ಸಚಿವರಾದ Priyank kharge ಅವರ ನೇರವಾಗಿ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತಿನ ಸಂಪುಟ ಸಭೆಯಲ್ಲಿ ಸರ್ಕಾರಿ ಜಾಗಗಳಲ್ಲಿ ಅನುಮತಿ ಕಡ್ಡಾಯ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಖಾಸಗಿ
ಸರ್ಕಾರಿ ಜಾಗ ಇರ್ಬೋದು, ಸಾರ್ವಜನಿಕರ ಜಾಗ ಇರ್ಬೋದು, ಏನೇ ಇದ್ರೂ ಪರ್ಮಿಷನ್ ತಗೊಂಡು ಮಾಡಬೇಕು. ಮತ್ತು ಬೇರೆ ಬೇರೆ ಆ್ಯಕ್ಟ್ಗಳಿವೆ, ನಿಯಮಗಳಿವೆ, ಅವೆಲ್ಲಾನು ಸೇರಿಸಿ ಒಂದು ಹೊಸ ನಿಯಮವನ್ನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಅದರ ಬಗ್ಗೆ ಹೆಚ್ಚು ಎಚ್ ಕೆ ಪಾಟೀಲ್ ಸಾಹೇಬರು ವಿವರ ಕೊಡ್ತಾರೆ.
ಸರ್, ಈಗ RSS ನ ಒಂದಷ್ಟು ಚಟುವಟಿಕೆಗಳ ನಿರ್ಬಂಧದ ವಿಚಾರದ ಆ ಒಂದು ಸಂದರ್ಭದಲ್ಲಿ ಈ ಒಂದು ನಿರ್ಧಾರ ಸಾಕಷ್ಟು ಚರ್ಚೆಗ್ರಾಸವಾಗಿದೆ.
ನೋಡಿ, ಚರ್ಚೆ ಮಾಡೋರು ಮಾಡ್ತಾರೆ. ನಮ್ಮ ಜವಾಬ್ದಾರಿ ಏನು? ಶಿಕ್ಷಣ ಸಂಸ್ಥೆನಲ್ಲಿ ಶಿಕ್ಷಣ ಆಗಬೇಕು, ಪಬ್ಲಿಕ್ ಪ್ಲೇಸಸ್ಸು ಪಬ್ಲಿಕ್ಕಿಗೆ ಇರಬೇಕು. ಸುಮ್ಮನೆ ಯಾರ್ಯಾರೋ ಬಂದು ಮನ್ಸಿಗೆ ಬಂದಂಗೆ ಪಥಸಂಚಲನ ಮಾಡೋದು, ಲಾಠಿ ಇಟ್ಕೊಂಡು ಓಡಾಡೋದು ಯಾರಿಗೋಸ್ಕರ? ಅದು ಯಾರೇ ಸಂಸ್ಥೆ ಇರ್ಬೋದು, ಯಾರದೇ ಸಂಘಟನೆ ಇರ್ಬೋದು, ಯಾರೇ ಇರ್ಬೋದು, ಒಂದು ಕಾನೂನಿನಲ್ಲಿ ಚೌಕಟ್ಟಿನಲ್ಲಿ ಎಲ್ಲರೂ ಇರಲಿ, ನಾನು ಇರಲಿ, ನೀವು ಇರಿ, ಅವರು ಇರ್ತಾರೆ.
ಅಂದ್ರೆ ಈಗ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮ, ಖಾಸಗಿ ಚಟುವಟಿಕೆಗಳನ್ನ ನಡೆಸಲೇಬೇಕು ಅಂದ್ರೆ ಪರ್ಮಿಷನ್ ಕಡ್ಡಾಯ, ಅದು ಎಲ್ಲೇ ಇರಲಿ ರಾಜ್ಯದಲ್ಲಿ.
ಪರ್ಮಿಷನ್ ತಗೊಳಕ್ಕೇನು ಸರ್? ಈಗ ನೀವೇನು ಇಲ್ಲಿಗಲ್ ಇದು ಮಾಡ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ, ಮತ್ತೆ ಪರ್ಮಿಷನ್ ತಗೊಳಕ್ಕೆ ಯಾಕೆ ಅಂಜಿಸ್ತಾ ಇದ್ದೀರಾ? All we are asking is to take permission. If it is ಒಳ್ಳೆ ಕಾರ್ಯಕ್ರಮ ಇದ್ರೆ ಅನುಮೋದನೆ ಕೊಡ್ತಾರೆ, ಸರಿಯಾಗಿ ಅನ್ಸಿಲ್ಲ ಅಂದ್ರೆ ಕೊಡೋದಿಲ್ಲ, ಅಷ್ಟೇ ಅಲ್ವಾ?
ಅಂದ್ರೆ ಯಾವುದೇ ಧರ್ಮ ಪಂಥ ಯಾರೇ ಇದ್ರೂ ಯಾವುದೇ ಕಾರ್ಯಕ್ರಮ ಇದ್ರೂ ತಗೊಳ್ಳೇಬೇಕು ಅಂತೀರ ಹಾಗಾದ್ರೆ?
ನನಗೆಷ್ಟು ಕಾನೂನು ಅನ್ವಯಿಸ್ತದೋ ಅಷ್ಟೇ ನಿಮಗೂ ಅನ್ವಯಿಸ್ತದೆ, ನಮ್ಮಿಬ್ರಿಗೆ ಎಷ್ಟು ಅನ್ವಯಿಸ್ತದೆ ಅಷ್ಟೇ ಅವರಿಗೂ ಅನ್ವಯಿಸ್ಬೇಕಂತ ಅಷ್ಟೇ.
Thank you sir. ಇದಿಷ್ಟು ಸಚಿವರಂತ Priyank kharge ಅವರ ಮಾತು. ಇವತ್ತಿನ ಸಂಪುಟ ನಿರ್ಧಾರದಲ್ಲಿ ಸರ್ಕಾರಿ ಸ್ಥಳಗಳಿಂದ ಆ ಎಲ್ಲಾ ಸ್ಥಳಗಳಲ್ಲೂ ಕೂಡ ಕಾರ್ಯಕ್ರಮ ಅಂದ್ರೆ ಖಾಸಗಿ ಕಾರ್ಯಕ್ರಮಗಳನ್ನ ನಡೆಸಬೇಕು ಅಂತಂದ್ರೆ ಪರ್ಮಿಷನ್ ಕಡ್ಡಾಯವಾಗಿದೆ. ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಸಂಘಟನೆ ಇದ್ರೂ ಕೂಡ ಪರ್ಮಿಷನ್ ಅನ್ನು ತೆಗೆದುಕೊಳ್ಳಬೇಕು ತೆಗೆದುಕೊಳ್ಳಬೇಕು. ಎಲ್ಲರಿಗೂ ಕಾನೂನು ಒಂದೇ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರೋಂತು. ಈ ಮೂಲಕ ಪರೋಕ್ಷವಾಗಿ ಒಂದಷ್ಟು RSS ನ ಒಂದಷ್ಟು ಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕು ಅನ್ನೋ ಒಂದಷ್ಟು ಚಿಂತನೆ ಏನ್ ನಡೆದಿತ್ತು. ಈ ವಿಚಾರಕ್ಕೂ ಕೂಡ ಒಂದಷ್ಟು ಉತ್ತರವನ್ನು ಕೂಡ ಸಚಿವ Priyank kharge ಅವರು ಟಿವಿ ನೈನ್ಗೆ ಕೊಟ್ಟಿರುವಂತ. ಕ್ಯಾಮರಾ ಸೈಯದ್ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.